ನನ್ನ ಕೈಯಲ್ಲಿ ಒಂದು ರಿಪೋರ್ಟ್ನ ಕೆಲವೊಂದಷ್ಟು ಪ್ರಮುಖವಾದಂತಹ ಅಂಶಗಳಿದೆ. ಗೂಗಲ್ ಟ್ರಾನ್ಸ್ಪರೆನ್ಸಿ ರಿಪೋರ್ಟ್ ಅನ್ನುವಂಥದ್ದು ಗೂಗಲ್ ಕಂಪನಿ ಪ್ರತಿ ವರ್ಷ ಕೊಡುವಂತಹ ರಿಪೋರ್ಟ್ ಇದು. ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಕೊಟ್ಟಿರುವಂತಹ ರಿಪೋರ್ಟ್ನಲ್ಲಿ ಆ, ಒಂದು ಬ- ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಷಯ ಇದೆ. ಕೇಂದ್ರ ಸರ್ಕಾರ ಗೂಗಲ್ ಕಂಪನಿಗೆ ಯೂಟ್ಯೂಬ್ನಿಂದ ಮುನ್ನೂರ ಐವತ್ತೆಂಟು ವಿಡಿಯೋಗಳನ್ನು ತೆಗೆಯೋದಕ್ಕೆ ಮನವಿ ಮಾಡಿತ್ತು. ಮುನ್ನೂರ ಐವತ್ತೆಂಟು ವಿಡಿಯೋಗಳು. ಬಹಳ ಇಂಟ್ರೆಸ್ಟಿಂಗ್ ಅಂದರೆ ಅದರಲ್ಲಿ ಇನ್ನೂರ ಐವತ್ತೈದು ವಿಡಿಯೋಗಳು ಸರ್ಕಾರದ ವಿರುದ್ಧ ಆಗಿದ್ವು, ಯು ಪಿ ಎನ ಕರಪ್ಷನ್ ವಿರುದ್ಧ ಆಗಿದ್ವು ಅನ್ನುವಂಥದ್ದು. ಅದರ ಜೊತೆ ಜೊತೆಗೆ ಆ, ಇನ್ನೂರ ಮೂವತ್ತಾರು ಪೋಸ್ಟ್ಗಳನ್ನು ಆರ್ಕುಟ್ನಿಂದ ತೆಗಿಬೇಕು ಅಂತ ಮತ್ತು ಹತ್ತೊಂಬತ್ತು ಪೋಸ್ಟ್ಗಳನ್ನು ಯೂಟ್ಯೂಬ್ನಿಂದ ತೆಗಿಬೇಕು ಅನ್ನುವಂಥ ಮನವಿ ಕೂಡ ಗೂಗಲ್ಗೆ ಬಂದಿತ್ತು. ಆ, ಎಲ್ಲೋ ಒಂದು ಕಡೆ ಇಲ್ಲೇ ಅನ್ಸೋದು, ಇಂಟರ್ನೆಟ್ ಸೆನ್ಸಾರ್ಶಿಪ್ ಬಂದರೆ ಯಾವ ರೀತಿಯಾಗಿ ಅದು ಮಿಸ್ಯೂಸ್ ಆಗಬಹುದು ಅನ್ನುವಂಥದ್ದು. ಮೇಡಮ್, ಇಂಟರ್ನೆಟ್ನಲ್ಲಿ ಕೂಡ ಯು ಪಿ ಎ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಮಾತಾಡಬಾರ್ದು ಅಂದರೆ ಇದು ಯಾವ ಮಟ್ಟಿಗಿನ ನ್ಯಾಯ? ಮುನ್ನೂರ ಐವತ್ತೆಂಟು ವಿಡಿಯೋಗಳನ್ನು ತೆಗೆದುಹಾಕಿ ಅಂತ ಕೇಂದ್ರ ಸರ್ಕಾರ ರಿಕ್ವೆಸ್ಟ್ ಮಾಡುತ್ತೆ ಗೂಗಲ್ಗೆ. ಅದರಲ್ಲಿ ಇನ್ನೂರ ಐವತ್ತೈದು ವಿಡಿಯೋಗಳು ಸರ್ಕಾರದ ವಿರುದ್ಧನೇ ಇರೋದು. ಸರ್ಕಾರದ ವಿರುದ್ಧ ಮಾತಾಡಬಾರ್ದು ಹಾಗಿದ್ರೆ ಇಂಟರ್ನೆಟ್ನಲ್ಲಿ?
ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳಿದ್ರೆ.